ನಮಸ್ಕಾರ. ಈ ದಿನ ಪೂಜ್ಯ ಅವಧೂತ ಸಂತೋಷ್ ಗುರೂಜಿಯವರ ಸಮ್ಮುಖದಲ್ಲಿ ಸರ್ಪಭೂಷಣ ಶಿವಯೋಗಿಗಳು ಅಂತಕ್ಕಂಥ ಒಬ್ಬರು ಹಿಂದೆ ಮಹಾಶಿವಶರಣರು ಆಗಿ ಹೋಗಿದ್ದಾರೆ. ಅವರು ಈ ಲೋಕದ ಬದುಕನ್ನು ಅನುಭವದ ಅಡಿಗೆಗೆ ಹೋಲಿಸಿದ್ದಾರೆ. ಒಂದು ತತ್ವಪದವನ್ನು ಹೇಳಿದ್ದಾರೆ. ಅದನ್ನು ನಾನು ಈಗ ಪ್ರಸ್ತುತಪಡಿಸ್ತಾ ಇದ್ದೇನೆ. ಅನುಭವದಡಿಗೆಯ ಮಾಡಿ ಆದ ಕನುಬಾವಿಗಳು ಬಂದು ನೀವೆಲ್ಲ ಕೂಡಿ ಅನುಭವದಡಿಗೆಯ ಮಾಡಿ. ತನುವೆಂಬ ಬಾಂಡವ ತೊಳೆದು ಕೆಟ್ಟ ಮನದ ಜಂಜಡವೆಂಬ ಮುಸುರೆಯ ತೊಳೆದು ಘನವೆಂಬ ಮನೆಯನ್ನೇ ಬಳಿದು ಅಲ್ಲಿ ಬಿನುಗು ತ್ರಿಗುಣವೆಂಬ ಒಲೆಗುಂಡ ತುಳಿದು ಅನುಭವದಡಿಗೆಯ ಮಾಡಿ. ಆದ ಕನುಬಾವಿಗಳು ಬಂದು ನೀವೆಲ್ಲ ಕೂಡಿ. ವಿರತಿ ಎಂಬುವ ಮಾಡಿಯೋಟು ಪೂರ್ಣ ಹರಭಕ್ತಿ ಎಂಬ ನೀರನೆಯ ಸರಿಟು ಅರಿವೆಂಬ ಬೆಂಕಿಯ ಕೋಟೋ ಮಾಯೆ ಮರೆವೆಯಂತೆಂಬ ಕಾಷ್ಟಗಳನ್ನೆಲ್ಲ ಸುಟ್ಟು ಅನುಭವದಡಿಗೆಯ ಮಾಡಿ. ಆದ ಕನು ಬಾವಿಗಳು ಬಂದು ನೀವೆಲ್ಲ ಕೂಡಿ. ಪರವೆಂಬ ಸಾಮಗ್ರಿಗೂಡಿ ಸಾರತರ ಮೋಕ್ಷವೆಂತೆಂಬ ಪಾಕವ ಮಾಡಿ ಅರಶರಣರು ಸವಿದಾಡಿ ನಮ್ಮ ಗುರು ಸಿದ್ಧ ದೇವನ ಚರಣವ ಪಡಿ ಅನುಭವದಡಿಗೆಯ ಮಾಡಿ. ಆದ ಕನುಬಾವಿಗಳು ಬಂದು ನೀವೆಲ್ಲ ಕುಡಿ. ಇದನ್ನು ಸರ್ಪಭೂಷಣ ಶಿವಯೋಗಿಗಳು ಹದಿನಾರನೇ ಶತಮಾನದಲ್ಲಿ ಅದ್ಭುತವಾಗಿ ವಾಕ್ಯವನ್ನು ನುಡಿದಿದ್ದಾರೆ. ಹಾಗೆ ನಾವು ಈ ತತ್ವಪದವನ್ನು ನಮ್ಮ ಶ್ರೀ ಅವಧೂತ ಸಂತೋಷ ಗುರೂಜಿಯವರಿಗೆ ಅರ್ಪಿಸುತ್ತೇನೆ.